ಭಾಗ್ಯಜ್ಯೋತಿ ಟೆಕ್ಸ್ಟೈಲ್ಸ್, ಕ್ವಾಲಿಟಿ ಮತ್ತು ಬೆಲೆಯ ವಿಶ್ವಾಸ. ನಲವತ್ತೇಳು ವರ್ಷ ಪೂರೈಸಲು ಸಹಕರಿಸಿದ ನಮ್ಮೆಲ್ಲ ಗ್ರಾಹಕರಿಗೆ ಧನ್ಯವಾದಗಳು. ನಮ್ಮಲ್ಲಿ ಎಲ್ಲ ಶರ್ಟಿಂಗ್, ಶೂಟಿಂಗ್ ಮತ್ತು ಸಿಂಥೆಟಿಕ್ ಫ್ಯಾನ್ಸಿ ಕಾಟನ್ ಸೀರೆಗಳು, ಕಾಟನ್ ಸೀರೆಗಳು, ಡಿಸೈನರ್ಗಳು ಹಾಗೂ ಕುರ್ತಿ ಸೆಟ್ಗಳು ದೊರೆಯುತ್ತವೆ. ಎಲ್ಲ ವಿಧವಾದ ಸೀರೆಗಳು ಮನೆಯಲ್ಲಿ ಮಾರಾಟಕ್ಕೆ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ.
ನಮ್ಮದೊಂದು forty five to fifty years shop. Traditional pant, shirts, sarees ಎಲ್ಲ ದೊರೆಯುತ್ತದೆ. ಸ್ಯಾರೀಸ್ ಐಟಮ್ ಹೋಲ್ಸೇಲಲ್ಲೂ ಕೂಡ ದೊರೆಯುತ್ತದೆ. ರೀಸ್ನಬಲ್ ಪ್ರೈಸಲ್ಲಿ ಉತ್ತಮ ಗುಣಮಟ್ಟದ ಪದಾರ್ಥಗಳನ್ನು ಕೊಡ್ತೀವಿ. ವಿಶ್ವಾಸದಿಂದ ತಗೊಂಡು ಹೋಗಿ.
ಒಮ್ಮೆ ಭೇಟಿ ಕೊಡಿ. ಕಾಮನಗುಡಿ ಸರ್ಕಲ್ ಹತ್ತಿರ, ಮಹಾವೀರ ಭವನದ ಎದುರು, ಆನೆಕೆರೆ ಬೀದಿ ಹತ್ತಿರ, ಜೈನರ ಬೀದಿ, ಮಂಡ್ಯ. ಸಂಪರ್ಕಿಸಿ ಹರೀಶ್ ಶೇರಿಯಾ. ದೂರವಾಣಿ ಸಂಖ್ಯೆ nine eight double four zero nine two four nine five.
Mandya Smiles, S T Jayaram minimally invasive laser and endoscopic surgeries, Mandya. ಮಲವಿಸರ್ಜನೆಯಲ್ಲಿ ರಕ್ತ ಬರುವುದು, ಕೀವು ಬರುವುದು, ಮೊಳಕೆ ಸಿಗುವುದು ಕಂಡುಬಂದಲ್ಲಿ ಉದಾಸೀನ ಮಾಡಬೇಡಿ. ಅಮೆರಿಕ, ಜರ್ಮನಿ ಹಾಗೂ ಕಿಂಗ್ ಜಾರ್ಜ್ ಯೂನಿವರ್ಸಿಟಿಯಲ್ಲಿ ತರಬೇತಿ ಪಡೆದ ನುರಿತ ತಜ್ಞರಿಂದ ಲೇಸರ್ ಚಿಕಿತ್ಸೆ ಮಾಡಿಸಿಕೊಳ್ಳಿ.
ನಿಮಗೆ ಮಲ ವಿಸರ್ಜನೆಯಲ್ಲಿ ರಕ್ತ ಬಂದರೆ ಉದಾಸೀನ ಮಾಡಬೇಡಿ. ದಯವಿಟ್ಟು ಕೂಡಲೇ ನುರಿತ ತಜ್ಞರನ್ನು ಭೇಟಿ ಮಾಡಿ. ಬನ್ನಿ, ಸ್ಮೈಲ್ಸ್ಗೆ ಲೇಸರ್ ಚಿಕಿತ್ಸೆ ಮಾಡಿಸಿಕೊಳ್ಳಿ. ಪೈಲ್ಸ್ ಇಲ್ಲದೆ ಹೋಗಿ.
ಮಹಿಳೆಯರಿಗೆ ಮಹಿಳಾ ವೈದ್ಯರಿಂದ ಪರೀಕ್ಷೆ ಮಾಡಲಾಗುವುದು. ಯಶಸ್ವಿನಿ ಹಾಗೂ ರಾಷ್ಟ್ರೀಯ ಸ್ವಾಸ್ಥ್ಯ ಬಿಮಾ ಯೋಜನೆಗೆ ಒಳಪಟ್ಟಿದೆ. ಎಸ್ ಟಿ ಜಯರಾಮ್ ಆಸ್ಪತ್ರೆ, ಮಂಡ್ಯ.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ, ವಕೀಲರ ಸಂಘ ಮಂಡ್ಯ ಹಾಗೂ ಶ್ರೀ ಚೈತನ್ಯ ಟೆಕ್ನೋ ಶಾಲೆ ಮಂಡ್ಯ ಇವರುಗಳ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನದ ಪ್ರಯುಕ್ತ ಕಾನೂನು ಅರಿವು ಕಾರ್ಯಕ್ರಮ ಶ್ರೀ ಚೈತನ್ಯ ಟೆಕ್ನೋ ಶಾಲೆಯ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ಎಂ ಬೃಂಗೇಶ್ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಮ್ಮೆಲ್ಲರಿಗೂ ನಮ್ಮ ಕರ್ತವ್ಯದ ಬಗ್ಗೆ ಹಾಗೂ ಎಚ್ಚರಿಕೆ ಇರಬೇಕು. ಇತ್ತೀಚಿನ ದಿನಗಳಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿದೆ. ವಾಹನವನ್ನ ಚಾಲನೆ ಮಾಡಲು ಚಾಲನಾ ಪರವಾನಗಿ ಇರಬೇಕು. ಒಂದು ವೇಳೆ ಅಪಘಾತವಾದರೆ ಕಾನೂನಾತ್ಮಕ ಸಮಸ್ಯೆಗಳಿಗೆ ಗುರಿಯಾಗ್ತೀರಿ ಅಂದರು. ಇನ್ಶೂರೆನ್ಸ್ ಪಾಲಿಸಿ ಮತ್ತು ಚಾಲನಾ ಪರವಾನಗಿ ಇಲ್ಲದಿದ್ದರೆ ಅಪಘಾತದ ಸಮಯದಲ್ಲಿ ಎರಡೂ ಕುಟುಂಬಗಳಿಗೂ ತೊಂದರೆಯಾಗಬಹುದು ಎಂದರು. ಹದಿನೆಂಟು ವರ್ಷದ ಮುಂಚೆ ವಾಹನ ಚಾಲನೆ ಮಾಡಬಾರ್ದು, ಹದಿನೆಂಟು ವರ್ಷದ ಬಳಿಕ ವೀಲಿಂಗ್, ಡ್ರಿಫ್ಟ್ ಮಾಡಬಾರ್ದು ಅಂತ ವಿದ್ಯಾರ್ಥಿಗಳಿಗೆ ಕಾನೂನಿನ ಬಗ್ಗೆ ಅರಿವು ನೀಡಿದರು.
ಇವತ್ತು ನಮ್ಮ ದೇಶಕ್ಕೆ ಬಹಳ ಪ್ರಮುಖವಾಗಿ ಬೇಕಾದದ್ದು ಏನು ಅಂದ್ರೆ, ನನಗೆ ಮತ್ತು ತಮಗೆ ಎಲ್ಲರಿಗೂ ನಮ್ಮ ನಮ್ಮ ಕರ್ತವ್ಯಗಳ ಬಗ್ಗೆ ಅರಿವಿರಬೇಕು, ಎಚ್ಚರಿಕೆ ಇರಬೇಕು. ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಇಲ್ಲಿ ಕಾನೂನು ಅರಿವು ಅಂತ ಇದೆ.
ಬಹಳ ಮುಖ್ಯವಾಗಿ ಇವತ್ತು ಎಲ್ಲೇ ನೋಡಿದ್ರೂ ಅಪಘಾತಗಳ ಸಂಖ್ಯೆ ಜಾಸ್ತಿ. ಪುಟ್ ಪುಟ್ ಮಕ್ಕಳಿದ್ದೀರಿ, ನಿಮಗೂ ಎಲ್ಲ ಕ್ರೇಜ್ ಇರುತ್ತೆ, ಸ್ಕೂಟ್ರ್ ಓಡಿಸ್ಬೇಕು, ಕಾರ್ ಓಡಿಸ್ಬೇಕು, ವೀಲಿ ಮಾಡಬೇಕು. ಯಾರಿಗಾರು ಇದೆಯಾ ಕ್ರೇಜು? ಎಲ್ಲರೂ ಸ್ಕೂಟ್ರ್ ಅಂತೂ ಓಡಿಸ್ತೀರಾ. ನನಗೂ ನನ್ನ ಮಗಳ ಸ್ಕೂಟ್ರ್ ಓಡಿಸಿದ ದಿನ ಏನು ಖುಷಿ ನನಗೂ, ಆಯ್ತಾ, ನನ್ನ ಮಗಳು ಎಷ್ಟು ಚೆನ್ನಾಗಿ ಓಡಿಸ್ತಾಳೆ, ಸಹಜವಾಗಿ ಆಗತ್ತೆ, ಆಗಬೇಕು, ತಪ್ಪೇನಿಲ್ಲ. ಯಾವುದೇ ಒಂದು ವಾಹನವನ್ನು ಚಾಲನೆ ಮಾಡಬೇಕು ಅಂದರೆ ಚಾಲನಾ ಪರವಾನಗಿ ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಗಾಡಿ ಓಡಿಸಿದ್ರೆ ಪೊಲೀಸ್ನವ್ರು ಹಿಡಿತಾರೆ. ಆಯಿತು, ಇಷ್ಟಕ್ಕೆ ಮುಗಿದು ಹೋದರೆ ಏನು ತಪ್ಪಿಲ್ಲ, ಆಯಿತು, ತೊಂದರೆ ಇಲ್ಲ. ಒಂದು ವೇಳೆ ಒಂದು ವೇಳೆ ಏನಾದರೂ ಅಪಘಾತ ಮತ್ತೊಂದು ಮಗದೊಂದು ನಮ್ಮ ದುರಾದೃಷ್ಟಕ್ಕೆ ಆಗ್ಬಿಟ್ರೆ ಅವಾಗ ಅದರಿಂದ ಬರ್ತಕ್ಕಂತಹ ಏನು ಒಂದು ಕಾನೂನಾತ್ಮಕ ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳು ತುಂಬ ಜಾಸ್ತಿ. ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಇನ್ಶೂರೆನ್ಸ್ ಇರುತ್ತೆ. ಯಾವುದೇ ಒಂದು ವಾಹನವನ್ನು ತಗೊಂಡ್ರೆ ಇನ್ಶೂರೆನ್ಸ್ ಮಾಡಿಸ್ಲೇಬೇಕು. ಒಂದು ಸಾರ್ವಜನಿಕ ರಸ್ತೆಯಲ್ಲಿ ಒಂದು ವಾಹನವನ್ನು ಚಾಲನೆ ಮಾಡಬೇಕಂದ್ರೆ ಅದಕ್ಕೆ ಮೊದಲನೇದಾಗಿ ಆ ವಾಹನಕ್ಕೆ ಇನ್ಶೂರೆನ್ಸ್, ವಿಮಾ ಪಾಲಿಸಿಯನ್ನು ತಗೊಂಡಿರ್ಬೇಕು. ಒಂದು ವೇಳೆ ಇಲ್ಲ ಅಂದರೆ, ಅಂದರೆ ಇನ್ಶೂರೆನ್ಸ್ ಪಾಲಿಸಿ ಇದ್ದು ಇಲ್ಲಿಲ್ಲ ಅಂದ್ರೆ ಕೊಡೋ ಪ್ರಶ್ನೆಯೇ ಇಲ್ಲ. ಇನ್ಶೂರೆನ್ಸ್ ಪಾಲಿಸಿ ಅಂದರೆ ವಿಮಾ ಇದ್ರೂ ಕೂಡ ಆ ಅಪಘಾತ ಆದ ಸಮಯದಲ್ಲಿ ಚಾಲನೆ ಮಾಡ್ತಾ ಇದ್ದ ವ್ಯಕ್ತಿಗೆ ಚಾಲನಾ ಪರವಾನಗಿ ಇರಲಿಲ್ಲ ಅಂದರೆ ಇನ್ಶೂರೆನ್ಸ್ ಕಂಪನಿಯವರು ಒಂದು ರೂಪಾಯಿ ಕೂಡ ಕೊಡೋದಿಲ್ಲ. ಅವಾಗ ಎರಡೂ ಕುಟುಂಬಗಳು, ಅಂದರೆ ಅಪಘಾತಕ್ಕೆ ಒಳಗಾದ ವ್ಯಕ್ತಿಯ ಕುಟುಂಬ ಮತ್ತು ಅಪಘಾತವನ್ನ ಮಾಡಿದ ವ್ಯಕ್ತಿಯ ಕುಟುಂಬ ಇಬ್ಬರು ತೊಂದರೆಗೆ ಸಿಕ್ಕಾಕೋತಾರೆ. ನೀವೆಲ್ಲ ಬೈಕ್ ಓಡಿಸೋದು, ಕಾರ್ ಓಡಿಸೋದು ಎಲ್ಲ ಮಾಡ್ರಿ, ಎಲ್ಲ ಇದು. ಆದರೆ ಹದಿನೆಂಟು ವರ್ಷ ತುಂಬುವವರೆಗೆ ಕಾಯಿರಿ, ಈಗಲೇ ಆ ದುಸ್ಸಾಹಸಗಳನ್ನೆಲ್ಲ ಮಾಡಬೇಡಿ. ಮತ್ತು ಹದಿನೆಂಟು ವರ್ಷ ತುಂಬಿದ ತಕ್ಷಣ ಫುಲ್ಲು ಆ ಕೊಯ್ ನಾ ಕೊಯ್ ಚಾಹಿ ಅಂದ್ಕೊಂಡು ಆ ಶಾರುಖ್ ಖಾನ್ ಹಾಡು ಬಂತು ಅಂತ ಹೇಳಿ ಆ ವೀಲಿ ಮಾಡೋದು ಅದೆಲ್ಲ ದಯಮಾಡಿ ಅದು ಮಾಡಬೇಡಿ. ಹದಿನೆಂಟು ವರ್ಷ ಆದಮೇಲೆ ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿ, ಅವಾಗ ಎಲ್ ಎಲ್ ಆರ್ ಅಂತ ಕೊಡ್ತಾರೆ, ಬರುತ್ತೆ. ಆದರೆ ಅದು ಟೆಂಪರರಿ ಡ್ರೈವಿಂಗ್ ಲೈಸೆನ್ಸು, ಅದನ್ನು ಕೊಡ್ತಾರೆ. ಅದನ್ನು ತಗೊಂಡು ಚೆನ್ನಾಗಿ ಓಡಿಸೋದು ಕಲ್ತ್ಕೊಂಡು ಆಮೇಲೆ ಓಡಿಸಿ ಅಂತ ಹೇಳ್ತೀನಿ. ದಯಮಾಡಿ ಅಷ್ಟು ಮಾಡಿ. ಮತ್ತು ಇದೆಲ್ಲದರ ಜೊತೆಗೆ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನ ಕೊಡಬೇಕು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಕಾನೂನಿಗಿಂತ ದೊಡ್ಡದು ನೈತಿಕತೆ ಮತ್ತು ಮೌಲ್ಯಗಳು. ಕಾನೂನು ಪುಸ್ತಕದಲ್ಲಿರುತ್ತೆ, ಅದಕ್ಕಿಂತ ಮಿಗಿಲಾದದ್ದು ನಮ್ಮಲ್ಲಿರುವ ಮಾನವೀಯ ಗುಣ ಇದ್ರೆ ಕಾನೂನಿನ ಪುಸ್ತಕ ತೆಗೆಯುವ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದರು.
ನಮ್ಮ ಕಾನೂನುಗಳು ನಿಂತಿರುವುದು ನಮ್ಮ ಸಂಸ್ಕೃತಿಯ ಪರಂಪರೆಯ ಮೇಲೆ.
ನಮ್ಮಲ್ಲಿರುವಂಥ ಮೌಲ್ಯಗಳ ಮೇಲೆ, ನಾವೇನು ಎಥಿಕ್ಸ್ ಅಂಡ್ ವ್ಯಾಲ್ಯೂಸ್ ಅಂತ ಕರಿತೇವೆ ಅದ್ರ ಮೇಲೆ. ಕಾನೂನಿಗಿಂತ ದೊಡ್ಡದು ಯಾವುದು ಅಂತ ಹೇಳಿದ್ರೆ ಎಥಿಕ್ಸ್ ಅಂಡ್ ವ್ಯಾಲ್ಯೂಸ್. ಕಾನೂನುಗಳು ಎಲ್ಲಿರುತ್ತವೆ ಅಂದರೆ ಪುಸ್ತಕದಲ್ಲಿ ಇರ್ತದೆ, ಆದರೆ ಅದೆಲ್ಲಕ್ಕಿಂತ ಮಿಗಿಲಾಗಿರುವಂಥದ್ದು ನಮ್ಮಲ್ಲಿರುವಂಥ ಮಾನವೀಯ ಗುಣ, ನಮ್ಮಲ್ಲಿರುವಂತಹ ಹ್ಯುಮ್ಯಾನಿಟಿ, ನಮ್ಮಲ್ಲಿರುವಂತಹ ಎಥಿಕ್ಸ್, ನಮ್ಮಲ್ಲಿರುವಂತಹ ವ್ಯಾಲ್ಯೂಸ್. ಇವ್ಯಾವುದು ಕೂಡ ಇದ್ರೆ ನಾವು ಕಾನೂನುಗಳ ಪುಸ್ತಕವನ್ನ ತೆಗೆಯೋ ಅವಶ್ಯಕತೆನೇ ಇಲ್ಲ, ಯಾವನ್ನು ಕೂಡ ಸೆಕ್ಷನ್ ಓಪನ್ ಮಾಡೋ ಅವಶ್ಯಕತೆ ಇಲ್ಲ. ಸಂಸ್ಕಾರವನ್ನ ಸರಿಯಾಗಿ ಕಲ್ತ್ರೆ ನಾವೆಲ್ಲರೂ ಕೂಡ ಚೆನ್ನಾಗಿ ಮುಂದೆ ಒಳ್ಳೆಯ ಸಿಟಿಜನ್ ಆಗ್ಬೋದು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಕರೀತಾರೆ. ನಿಮಗೆ ಕಾನೂನಿನ ಬಗ್ಗೆ ಅರಿವಿದ್ರೆ, ಲಾ ಅಂದ್ರೆ ಏನು, so as a citizen we have to respect our law of the land ಅಂತ ಕರಿತೀವಿ. ನಾವು ನಮ್ಮ ಭಾರತ್ ಭಾರತದ ಕಾನೂನು, ಭಾರತೀಯ ನೆಲದ ಕಾನೂನನ್ನ ಗೌರವಿಸುವಂಥದ್ದನ್ನು ಮೊದಲು ಕಲ್ತ್ರೆ ನಾವು ಒಳ್ಳೆಯ ಸಿಟಿಜನ್ ಆಗ್ಬೋದು ಅಂತ ಹೇಳಿ. ಸೊ ಹಾಗಾಗಿ ನಾವು ಯಾವತ್ತು ಕಾನೂನನ್ನು ಗೌರವಿಸುವುದನ್ನು ಕಲಿತೀವಿ, ಮುಂದೆ ನಾವು ಲಾ ಅಬೈಡಿಂಗ್ ಸಿಟಿಜನ್ ಆಗ್ತೇವೆ. ನಾವು ಯಾವತ್ತು ಕಾನೂನನ್ನ ಗೌರವಿಸುವುದನ್ನು ಕಲಿಯೋದಿಲ್ಲ, ಅವಾಗ ಲಾ ಬ್ರೇಕಿಂಗ್ ಸಿಟಿಜನ್ ಆಗ್ತೇವೆ. ಸೊ ಅಷ್ಟೇ ನಾವು ಡಿಫರೆನ್ಸ್. ನಿಮಗೆ ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನೀವೆಲ್ಲರೂ ಕೂಡ ಲಾ ಬ್ರೇಕಿಂಗ್ ಸಿಟಿಜನ್ ಆಗ್ಲಿ ಅಂತ ಅಲ್ಲ, ಲಾ ಅಬೈಡಿಂಗ್ ಸಿಟಿಜನ್ ಆಗ್ಲಿ ಅಂತ ಹೇಳಿ. ಸೊ ಲಾ ಬ್ರೇಕಿಂಗ್ ಸಿಟಿಜನ್ ಅಂತ ಹೇಳಿದ್ರೆ ಅವರಿಗೆ lack of awareness or ignorance of the rights ಅಂತ ಕರಿತೀವಿ. ಕಾನೂನಿನ ಬಗ್ಗೆ ತಿಳುವಳಿಕೆ ಇಲ್ಲದೆ ತಪ್ಪುಗಳನ್ನ ಮಾಡುವಂಥವ್ರಿಗೆ ಏನಂತ ಕರಿತೀವಿ? ಲ್ಯಾಕ್ ಆಫ್ ಅವೇರ್ನೆಸ್ ಅಂತ ಕರಿತೀವಿ. ಅದಾಗಬಾರ್ದು ಅಂತ ಹೇಳಿ. ಸೊ ನೀವು ತಿಳಿದೋ ತಿಳಿದಲೋ ತಪ್ಪು ಮಾಡಿದ್ರೆ ಅದು ತಪ್ಪೇನೆ. ನಾವು ಹೇಳ್ತಾರೆ ಏನು, ignorance of law no excuse ಅಂತ ಕರೀತಾರೆ. ನನಗೆ ಗೊತ್ತಿರಲಿಲ್ಲ ಅನ್ನೋದನ್ನ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಸೊ ಹದಿನೆಂಟು ವರ್ಷದ ಒಳಗಡೆ ನೀವು ಬೈಕನ್ನು ಓಡಿಸೋಂಗಿಲ್ಲ, ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಯಾರಿಗಾದ್ರೂ ಆಕ್ಸಿಡೆಂಟ್ ಮಾಡಿದ್ಮೇಲೆ ನನಗೆ ಗೊತ್ತಿರ್ಲಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆಸ್ ಅ ಸಿಟಿಜನ್ ನಾವು ಯಾವತ್ತೂ ಕೂಡ ಈ ನೆಲದ ಕಾನೂನನ್ನ ಗೌರವಿಸುವುದನ್ನ ಕಲ್ತ್ಕೊಳ್ಬೇಕು. ಅದಕ್ಕೆ ನಾವು ನಿಮಗೆ ಈ ಕಾರ್ಯಕ್ರಮವನ್ನ ಇಟ್ಕೊಂಡಿರೋಂಥದ್ದು.
ವೇದಿಕೆಯಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಎಂ ಆನಂದ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವ, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಸಿದ್ದರಾಜು, ಕ್ಷೇತ್ರ ಸಮನ್ವಯ ಅಧಿಕಾರಿ ಉಮೇಶ, ಶ್ರೀ ಚೈತನ್ಯ ಟೆಕ್ನೋ ಶಾಲೆಯ ಸಹಾಯಕ ಜನರಲ್ ಮ್ಯಾನೇಜರ್ ಜೆ ಅನುಷ್ ಕುಮಾರ್, ಶಾಲೆಯ ಪ್ರಾಂಶುಪಾಲರಾದ ಸ್ಟೆಲ್ಲಾ ಸೇರಿದಂತೆ ಶಾಲೆಯ ಶಿಕ್ಷಕ ವೃಂದದವರು ಹಾಜರಿದ್ದರು. ರೈತರಿಗೆ ದ್ರೋಹ ಮಾಡುತ್ತಿರುವ ವಕ್ಫ್ ಗೆಜೆಟೆಡ್ ನೋಟಿಫಿಕೇಷನ್ ಹಿಂಪಡೆಯಬೇಕು ಹಾಗೂ ವಕ್ಫ್ ಕಾಯ್ದೆ ರದ್ದುಪಡಿಸಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒತ್ತಾಯಿಸಿ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಮಂಡ್ಯ ಜಿಲ್ಲಾ ಘಟಕದಿಂದ ಪಟ್ಟಣದ ತಹಶೀಲ್ದಾರ್ ಸಂತೋಷ್ಗೆ ಮನವಿ ಸಲ್ಲಿಸಿದರು. ಪಾಂಡವಪುರ ಪಟ್ಟಣದ ತಾಲೂಕು ಆಡಳಿತ ಸೌಧಕ್ಕೆ ತೆರಳಿದ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶದ ಮಂಡ್ಯ ಜಿಲ್ಲಾಧ್ಯಕ್ಷ ಹಾಡ್ಯ ರಮೇಶ್ ನೇತೃತ್ವದಲ್ಲಿ ಪದಾಧಿಕಾರಿಗಳು ತಹಶೀಲ್ದಾರ್ ಸಂತೋಷ್ ಜೊತೆ ವಕ್ಫ್ ಹಾಗೂ ರೈತರ ಸಮಸ್ಯೆ ಬಗ್ಗೆ ಚರ್ಚೆ ನಡೆಸಿ ಅನೇಕ ವಿಷಯಗಳ ಬಗ್ಗೆ ಗಮನ ಹರಿಸಬೇಕು ಅಂತ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶದ ಮಂಡ್ಯ ಜಿಲ್ಲಾಧ್ಯಕ್ಷ ಹಾಡ್ಯ ರಮೇಶ್ ಮಾತನಾಡಿ, ಅನೇಕ ರೈತರ ಜಮೀನುಗಳ ಪಹಣಿಯಲ್ಲಿ ನಮೂದಾದ ವಕ್ಫ್ ಆಸ್ತಿ ಅಂತ ನಮೂದಾಗಿರುವುದನ್ನು ಕೂಡಲೇ ಕೈಬಿಡಬೇಕು. ದೇವಸ್ಥಾನದ ಜಾಗಗಳು ವಕ್ಫ್ ಬೋರ್ಡ್ನಿಂದ ಮುಕ್ತವಾಗಬೇಕು. ಗೋಮಾಳ ಹಾಗೂ ಸಾರ್ವಜನಿಕ ಜಾಗಗಳು, ಮುಜರಾಯಿ ಇಲಾಖೆಯ ಆಸ್ತಿಗಳು, ಪಾರಂಪರಿಕ ತಾಣಗಳು ವಕ್ಫ್ ಬೋರ್ಡ್ನಿಂದ ಮುಕ್ತವಾಗಬೇಕು ಹಾಗೂ ವಕ್ಫ್ ಕಾಯ್ದೆ ತಕ್ಷಣ ರದ್ದುಗೊಳಿಸಬೇಕು. ಇಲ್ಲದಿದ್ದರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ನಡೆಸಬೇಕಾಗುತ್ತೆ ಅಂತ ಎಚ್ಚರಿಸಿದರು.
ಇವತ್ತೇನು ವಕ್ಫ್ ಕಾಯ್ದೆ ಇದೆ, ರಾಜ್ಯಾದ್ಯಂತ ಇವತ್ತು ರೈತರ ಭೂಮಿಗಳನ್ನ ರಾತ್ರೋರಾತ್ರಿ ಅವರ ಹೆಸರುಗಳಿಗೆ ಕೂತ್ಕೊಳ್ತಕ್ಕಂಥದ್ದು, ಆರ್ ಟಿ ಸಿನಲ್ಲಿ ಹನ್ನೊಂದನೇ ಕಾಲಂನಲ್ಲಿ ವಕ್ಫ್ ಅಂತೇಳಿ ಕೂತ್ಕೊಳ್ತಾ ಇರ್ತಕ್ಕಂಥದ್ದು ರೈತರಿಗೆ ಆತಂಕ ತಂದಿದೆ. ಹಾಗಾಗಿ ಆ ಕಾನೂನು ತುಂಬ ವಿರೋಧಿ ಕಾನೂನು, ರೈತ ವಿರೋಧಿ ಕಾನೂನು ಅಂತಕ್ಕಂಥದ್ದನ್ನ ಮಾನ್ಯ ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀವಿ. ಅದ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಚ್ಚರಿಸ್ತಾ ಇದ್ದೀವಿ, ದಯವಿಟ್ಟು ಈ ಕಾನೂನಿಂದ ರೈತರ ಜಮೀನುಗಳನ್ನ ಕಿತ್ಕೊಂಬಾರ್ದು. ಮತ್ತೆ ಸಮಾಜದ ಯಾವುದೇ, ಅದು ಸ್ಮಶಾನ ಇರ್ಬೋದು, ಶಾಲೆ ಇರ್ಬೋದು, ಗೋಮಾಳಗಳಿರ್ಬೋದು, ಇನ್ನಿತರೆ ಶ ಜಾಗಗಳಿರ್ಬೋದು, ಯಾವುದೇ ಜಾಗಗಳನ್ನು ಕೂಡ ಒಕ್ಕಂತ ಸೇರಿಸಬಾರ್ದು. ಯಾಕೆ ಅಂತಂದ್ರೆ ಯಾವ ಉದ್ ಯಾವ ಉದ್ದೇಶದಿಂದ ನೀವು ಒಕ್ಕಂತ ಸೇರಿಸ್ತೀರಿ ಅನ್ನುವಂಥದ್ದು ಇದ್ರಲ್ಲಿ ವಿಷಯ. ಮತ್ತೆ ಇದಕ್ಕೆ ಸಾಕಷ್ಟು ಬಲವನ್ನ ಹಿಂದೆ ಇದ್ದಂಥ ಸರ್ಕಾರಗಳು ಕೊಟ್ಬಿಟ್ಟಿದ್ದಾವೆ. ಅವ್ರಿಗೆ ಅರಿವಿಲ್ದೇನೆ ಕೊಡ್ತಿರ್ತಕ್ಕಂಥದ್ದನ್ನ ಇವತ್ತು ಹೈಕೋರ್ಟು, ಸುಪ್ರೀಂ ಕೋರ್ಟು ಸಾರಾಸಗಟ್ಟಾಗಿ ಇದನ್ನ ವಿರೋಧಿಸಿದಾವೆ ಈ ಕಾನೂನನ್ನ. ಆ ದೃಷ್ಟಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ನಿಜವಾಗಿ ರಾಜ್ಯದ ರೈತ ಪರ, ರಾಜ್ಯದ ಪರ ಆಗಿದ್ರೆ ಕೂಡಲೇ ಸರ್ವ ಪಕ್ಷಗಳ ಸಭೆನಾರು ಕರೀರಿ, ಇಲ್ಲದೆ ಒಂದು ದಿನದ ಅಧಿವೇಶನ ಕರೆದು ಒಂದು ಸಾಲಿನ ನಿರ್ಣಯವನ್ನ ಮಂಡಿಸಿ ರೈತರಿಗೆ ಏನ್ ಈ ವಕ್ಫ್ ಕಾನೂನು ಮಾರಕವಾಗಿದೆ, ಕೇಂದ್ರ ಸರ್ಕಾರ ಶೀಘ್ರವಾಗಿ ಇದನ್ನ ತಿದ್ದುಪಡಿ ತರಬೇಕು, ತಿದ್ದುಪಡಿ ತರಕ್ಕಾಗ್ಲಿಲ್ಲ ಅಂದ್ರೆ ರದ್ದೇ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನ, ಒಂದು ಸಾಲ ನಿರ್ಣಯವನ್ನ ನೀವು ಜಂಟಿ ಅಧಿವೇಶನ ಕರೆದು ಮಾಡೋದಾದ್ರೆ ನೀವು ನಿಜಕ್ಕೂ ರೈತ ಪರ, ರಾಜ್ಯ ಪರ ಅಂತೇಳಿ ನಾವೆಲ್ಲ ರೈತರು ನಂಬ್ತೇವೆ. ಇಲ್ಲ ಅಂತಂದ್ರೆ ಉಗ್ರ ಹೋರಾಟವನ್ನ ನಾವು ನಡೆಸ್ತೇವೆ. ಎಲ್ಲಿವರೆಗೂ ಉಗ್ರ ಹೋರಾಟ? ಸಂಪೂರ್ಣವಾಗಿ ನಿಮ್ಮ ಕಡೆಯಿಂದ ಶಿಫಾರಸಾಗುವವರೆಗೂ ನಮ್ಮ ಹೋರಾಟ ನಿಲ್ಲುವುದಲ್ಲ. ಆ ನಿಟ್ಟಿನಲ್ಲಿ ಇವತ್ತು ರೈತರೆಲ್ಲ ಎಚ್ಚೆತ್ಕೊಳ್ತಾ ಇದೀವಿ, ಹೋರಾಟ ನಡೆಸ್ತಾ ಇದೀವಿ. ಖಂಡಿತ ಇದು ಮಾರಕವಾದ ಕಾನೂನು.
ಈ ಸಂದರ್ಭದಲ್ಲಿ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶದ ಪಾಂಡವಪುರ ತಾಲೂಕು ಅಧ್ಯಕ್ಷ ಸೋಮಶೇಖರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆಎಸ್ ಪಾರ್ಥ, ತಾಲೂಕು ಉಪಾಧ್ಯಕ್ಷ ಎಚ್ಎಂ ಹೇಮಂತ್ ಕುಮಾರ್, ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದ ಪಾಪೇಗೌಡ, ದುರ್ಗೇಶ್, ಆನ್ವಾಳು ವಿಜಯಕುಮಾರ್ ಹಾಗೂ ಹಿರೇಮರಳಿ ಚಂದ್ರಹಾಸ ಹಾಜರಿದ್ದರು.
ಕಾರ್ಮೆಲ್ ಕಾನ್ವೆಂಟ್ ಶಾಲಾ ಆಡಳಿತ ಮಂಡಳಿ ಹಾಗೂ ಹಳೆಯ ವಿದ್ಯಾರ್ಥಿಗಳ ವತಿಯಿಂದ ಹಳೆಯ ವಿದ್ಯಾರ್ಥಿಗಳ ಸಮ್ಮಿಲನ ಕಾರ್ಯಕ್ರಮ ನಗರದ ಕಾರ್ಮೆಲ್ ಕಾನ್ವೆಂಟ್ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ವಕೀಲ ಟಿಎಸ್ ಸತ್ಯಾನಂದ ಅವರು ಮಾತನಾಡಿ, ಕಳೆದ ಅರವತ್ತೆರಡು ವರ್ಷಗಳಿಂದ ಈ ಶಾಲೆಯಲ್ಲಿ ಜ್ಞಾನಾರ್ಜನೆ ನಡೆಸಿದ ಹಲವು ವಿದ್ಯಾರ್ಥಿಗಳು ಮಂಡ್ಯ ಸೇರಿದಂತೆ ರಾಜ್ಯ ಹಾಗೂ ರಾಷ್ಟ್ರದ ವಿವಿಧ ಪ್ರದೇಶಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಸಮಾಜದ ವಿವಿಧ ಸ್ಥಳಗಳಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳು ಗಮನ ಸೆಳೆದಿದ್ದು, ಅವರೆಲ್ಲರನ್ನ ಒಟ್ಟಿಗೆ ಸೇರಿಸಿಕೊಂಡು ಕಾರ್ಮೆಲ್ ಹಬ್ಬ ಆಚರಿಸ್ತಾ ಇದ್ದು, ಇದನ್ನು ಪ್ರತಿ ಮೂರು ವರ್ಷಗಳಿಗೊಮ್ಮೆ ಮಾಡಲು ನಿರ್ಧರಿಸಲಾಗಿದೆ ಎಂದರು. ಕಾರ್ಮೆಲ್ ಕಾನ್ವೆಂಟ್ ಶಾಲೆ ಹಲವು ಏಳುಬೀಳುಗಳ ನಡುವೆಯೂ ಗ್ರಾಮೀಣ ವಿದ್ಯಾರ್ಥಿಗಳು ಮತ್ತು ಬಡ ವಿದ್ಯಾರ್ಥಿಗಳಿಗೆ ಅಂದಿನಿಂದಲೂ ಕಡಿಮೆ ಶುಲ್ಕದಲ್ಲಿ ಹದಿನೈದು ಸಾವಿರ ರೂಪಾಯಿಗಳಿಗೆ ಆಂಗ್ಲ ಮಾಧ್ಯಮದಲ್ಲಿ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದು, ಕನ್ನಡ ಮಾಧ್ಯಮದಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ಇಲ್ಲಿ ಬೇಡಿಕೆ ಇದೆ. ಇದನ್ನು ನಿಭಾಯಿಸುವ ಕೆಲಸ ಮಾಡಬೇಕಾಗಿದೆ. ಇದಕ್ಕಾಗಿ ನಾವುಗಳು ಬೆನ್ನೆಲುಬಾಗಿ ನಿಲ್ಲಬೇಕಾಗಿದೆ ಎಂದರು.
ನಾನು ಕೊನೆ ಬೆಂಚ್ ವಿದ್ಯಾರ್ಥಿ, ರ್ಯಾಂಕ್ ಸ್ಟೂಡೆಂಟ್ ಅಂತೂ ಅಲ್ಲ. ನಾವು ಕಳೆದ ಐದು ವರ್ಷಗಳ ಹಿಂದೆ ನಮ್ಮ ಬ್ಯಾಚ್ನ ವಿದ್ಯಾರ್ಥಿಗಳನ್ನ ಸೇರಿಸಬೇಕು ಅಂತೇಳಿ ಮೂವತ್ತು ವರ್ಷಗಳ ನಂತರ ನಮ್ಮ ಎಲ್ಲ ಸಹಪಾಠಿಗಳ ಮೊಬೈಲ್ ನಂಬರ್ನ ಕಲೆಕ್ಟ್ ಮಾಡಿ ಒಂದು ವಾಟ್ಸಪ್ ಗ್ರೂಪ್ನ ಮಾಡಿ ಮತ್ತೆ ಶಾಲೆಗೆ ಹೋಗ್ಬೇಕು ಅಂತೇಳಿ ಅವತ್ತು ನಮ್ಮ ಹಳೆಯ ಟೀಚರ್ಗಳಿದ್ರು, Nakshatra Mary madam, Trisha miss, Suvarna miss, Sillare miss, Rubina miss ಎಲ್ಲ ಬಂದಿದ್ರು. ಅವರೆಲ್ಲರನ್ನೂ ಕರೆದು ಶಾಲೆಗೆ ನಾವು ಆನರ್ ಮಾಡಿದಾಗ ಶಾಲೆಗೆ ಅವತ್ತು ನಾವು ಇಪ್ಪತ್ತೆಂಟು ಮೂವತ್ತು ವರ್ಷ ಆದ್ಮೇಲೆ ಬಂದ್ವಿ. ಆ ನಂತರ ಬಂದ ಸಂದರ್ಭ ಶಾಲೆಯ ಪರಿಸ್ಥಿತಿಯನ್ನ ನಾವು ನೋಡಿದ್ವಿ. ಶಾಲೆ ಹಾಗೆ ಇತ್ತು, ಸೊ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಹಾಗೆ ಇತ್ತು. ಆಗ ನಾವು ನಾವು ಒಂದು ವಿಚಾರವನ್ನ ಮನಗಂಡ್ವಿ, ನಮ್ಮ ಮಕ್ಕಳನ್ನ ಇವತ್ತು ಐವತ್ತು ಸಾವಿರ ಆಗಲಿ ಲಕ್ಷ ರೂಪಾಯಿ ಕೊಟ್ಟು ಬೇರೆ ಖಾಸಗಿ ಶಾಲೆಗಳು ಸೇರಿಸ್ತೀವಿ, ಆದ್ರೆ ನಾವು ಓದೋ ಶಾಲೆ ಹೇಗಿತ್ತು ಅಂತ ನಾವು ನಾವು ಕೂತಿದ್ದ ಬೆಂಚ್ಗಳು ಕೂಡ ಅದೇ ರೀತಿ ಇತ್ತು, ಬೋರ್ಡ್ ಕೂಡ ಅದೇ ರೀತಿ ಇತ್ತು. ಆಗ ಮರಿಯ ಮಿಸ್ ಇಲ್ಲೇ ಕೂತಾರೆ, ಅವ್ರು ಹೇಳಿದ್ರು, ನೀವೆಲ್ಲ ಸಮಾಜದಲ್ಲಿ ಬೆಳೆದಿದ್ದೀರಿ, ಇವತ್ತು ನೀವು ಶಾಲೆನ ಗುರುತಿಸೋಕೆ ಬಂದಿದ್ದೀರಿ, ಶಾಲೆಗೆ ಈಗ ಬೆಳೀತಾ ಇರ್ತಕ್ಕಂಥ ಕನ್ನಡ ಮೀಡಿಯಂ ಮಕ್ಕಳಿಗೆ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ಹೇಳಿ ಅವತ್ತು ನಾವು ಒಂದು ವಾಗ್ದಾನವನ್ನು ಕೊಟ್ವಿ, ನೀವು ಯಾವುದೇ ಕಾರ್ಯಕ್ರಮ ಮಾಡಿ ನಾವು ಸೇರಿದಂಗೆ ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿಗಳು ಶಾಲೆಗೆ ಬೆನ್ನೆಲುಬಾಗಿ ನಿಲ್ತೀವಿ ಅಂತ ಹೇಳಿ ಅವತ್ತು ನಾವು ವಿಚಾರವನ್ನು ಇದಾದ.
ಇದೇ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳ ಸಮ್ಮೇಳನ ಕಾರ್ಯಕ್ರಮದಲ್ಲಿ ತಮಗೆ ವಿದ್ಯಾಭ್ಯಾಸ ನೀಡಿದ ಶಿಕ್ಷಕರುಗಳನ್ನು ಸನ್ಮಾನಿಸಲಾಯಿತು. ಮೈಸೂರಿನ ವೀರನಗೆರೆಯ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಮಹಾಪರ್ವಿನ ಹಬ್ಬವನ್ನು ನಾಯಕರ ಸಂಘ ಹಾಗೂ ಶ್ರೀರಾಮ ಮಂದಿರ ವೀರನಗೆರೆ ಮೊಹಲ್ಲಾದ ಮುಖಂಡರ ನೇತೃತ್ವದಲ್ಲಿ ಬಹಳ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಸುಮಾರು ಐವತ್ತರಿಂದ ಅರವತ್ತು ವರ್ಷದಿಂದ ಶುದ್ಧ ಕಾರ್ತಿಕ ಮಾಸದ ಅಂಗವಾಗಿ ನಾಯಕರ ಸಂಘದ ವೀರನಗೆರೆಯ ಯಜಮಾನರುಗಳ ಸಮ್ಮುಖದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮೊಹಲ್ಲಾದ ಮಹಿಳಾ ಮಣಿಗಳು, ಪುರುಷರು ಸೇರಿದಂತೆ ಅನೇಕರು ಬಾಯಿಗೆ ಬೀಗ ಹಾಕುವ ಹರಕೆ ತೀರಿಸುವ ಮೂಲಕ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ.
ನಗರದ ಪ್ರಮುಖ ಬೀದಿಗಳಲ್ಲಿ ಮಲೆಮಹದೇಶ್ವರನ ಉತ್ಸವ ಮೂರ್ತಿಯನ್ನ ಎತ್ತಿನ ಗಾಡಿಯಲ್ಲಿ ಮೆರವಣಿಗೆ ಮಾಡುವ ಮೂಲಕ ಕಾರಂಜಿಕೆರೆಯ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣಕ್ಕೆ ಕೊಂಡೊಯ್ದಿದ್ದಾರೆ. ಮೆರವಣಿಗೆಯಲ್ಲಿ ಬಂದಂತಹ ಸಾವಿರಾರು ಭಕ್ತ ಸಮೂಹಕ್ಕೆ ಕಾರಂಜಿಕೆರೆಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ನೆರವೇರಿಸುವ ಮೂಲಕ ಪೂಜಾ ವಿಧಿವಿಧಾನವನ್ನು ಸಮಾಪ್ತಿಗೊಳಿಸಿ ಬಂದಂತಹ ಭಕ್ತ ಸಮೂಹಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಇದೇ ವೇಳೆ ಶ್ರೀ ಮಲೆಮಹದೇಶ್ವರ ಸ್ವಾಮಿ ಮಹಾಪರ್ವಿನ ಉತ್ಸವದಲ್ಲಿ ನಾಯಕರ ಸಂಘದ ಅಧ್ಯಕ್ಷರು ಎಲ್ ಶ್ರೀನಿವಾಸ್, ಸ್ವಾಮಿ ಉಪಾಧ್ಯಕ್ಷರು ಖಜಾಂಚಿ ನರೇಂದ್ರ ಕುಮಾರ್ ಹಾಗೂ ಕಾರ್ಯದರ್ಶಿ ಆರ್ ಶ್ರೀನಿವಾಸ್, ಎನ್ ಮಂಜು ಹಾಗೂ ಮೊಹಲ್ಲಾದ ನಾಯಕರ ಸಮುದಾಯದ ಮುಖಂಡರು ಮತ್ತು ಹಿರಿಯ ಮುಖಂಡರಾದ ನಾರಾಯಣಪ್ಪ, ಜಿ ಶಂಕರ್, ವೀರನಗೆರೆ, ಎನ್ಆರ್ ಮೊಹಲ್ಲಾ, ಗಣೇಶನಗರ ಮೊಹಲ್ಲಾ ನಿವಾಸಿಗಳು ಸಾವಿರಾರು ಸಂಖ್ಯೆಯಲ್ಲಿ ಮಲೆಮಹದೇಶ್ವರ ಸ್ವಾಮಿಯ ಮಹಾಪರುವಿನ ಹಬ್ಬದಲ್ಲಿ ಪಾಲ್ಗೊಂಡಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ಪರುವಿನ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ವಿಶೇಷತೆ ಏನಂದರೆ, ಇದು ತಾತ ಮುತ್ತಾತನ ಕಾಲದಿಂದ ಬಂಡಿ ಗಾಡಿಗಳಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಂಥ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಆಯಿತು, ಆಮೇಲೆಲ್ಲ ಬಸ್ ಬಂತು ಅಂತೇಳಿ ಬಸ್ಸಲ್ಲಿ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು. ಪುನಃ ನಮ್ಮ ತಲೆಯಲ್ಲಿ ಒಂದು ಮೂವತ್ತ್ನಾಲ್ಕನೇ ವರ್ಷದಿಂದ ಪಾ ಪ್ರತಿ ವರ್ಷ ಪಾದಯಾತ್ರೆ ಅಂತ ಹೋಗೋಂಥದ್ದು. ಈ ಪಾದಯಾತ್ರೆ ಹೋದ ನಂತರ ಮನೇಲಿ ಮೀಸಲು ಕಟ್ಟಂಥದ್ದು ಇರ್ತವೆ. ಮೀಸಲು ಕಟ್ಟಿ ಒಂದಿನ ಮನೇಲೂ ಮಲ್ಗಂಗಿಲ್ಲ, ಮೀಲ್ ಮೀಸಲು ಕಟ್ಕೊಂಡು ನಮ್ಮದೇ ಒಂದು ಚೌಟ್ರಿ ಬಸವನ ಮಂದಿರ ಅಂತಿದೆ, ಅಲ್ಲಿ ಮಲ್ಕೋತೀವಿ. ಅದ್ರ ಮಾರಣೆಗೆ ಬಸ್ ಹತ್ತಿ ಜನಗಳು ಬರೋಂಥದ್ದು. ಪಾದಯಾತ್ರೆಗಳು ಮಾಮೂಲಿ ಪಾದಯಾತ್ರೆಯಲ್ಲಿ ಹೋಗ್ತಾರೆ. ನಾವು ಯಾವತ್ತೂ ಮೀಸಲು ಕಟ್ತೀವಿ. ಅಲ್ಲಿಂದ ಹತ್ತನೇ ದಿನಕ್ಕೆ ನಾವು ಇಲ್ಲಿ ಕಾರಂಜಿಕೆರೆ ಪರುವನ್ನ ಉತ್ಸವ ಮಾಡ್ತೇವೆ. ಫಸ್ಟು ಆ ಕಡೆಯಿಂದ ಬರ್ಬೇಕಾದ್ರೆ ಮಹದೇಶ್ವರನ ಬೆಟ್ಟದಿಂದ ಬರ್ಬೇಕಾದ್ರೆ ಕೊಳ್ಳೇಗಾಲದಿಂದ ಒಂದು ತಂಗ್ತಾ ಇದ್ವಿ. ಅದಾದ ನಂತರ ಕ ಇದು ನಮ್ಮ ನರಸೀಪುರ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ ಹತ್ರ ಅಲ್ಲೂ ಬಂದು ಒಂದು ಪರು ಮಾಡ್ತೀವಿ. ವಿಶೇಷತೆ ಏನಂದರೆ, ಈ ಉತ್ಸವ ಪಲ್ಲಕ್ಕಿ ಉತ್ಸವದ ಜೊತೆಲಿ ಮದುವೆ ಆಗದೆ ಇರೋಂಥವ್ರು, ಮಕ್ಕಳಾಗದೆ ಇರೋಂಥವ್ರು, ಏನೋ ಮನೆ ಅವ್ರ ಜಮೀನು ವಿಚಾರದಲ್ಲಿ ಹರಕೆ ಇರೋಂಥವ್ರು ಪ್ರತಿಯೊಬ್ಬರು ಹರಕೆ ತಿ ಅದು ಫಲಿಸಿದ ತಕ್ಷಣ ಫಲ ಸಿಕ್ತು ಅಂದ ತಕ್ಷಣ ಮಹದೇಶ್ವರನ್ಗೆ ಬಾಯಿ ಬೀಗ ಹಾಕಂಥದ್ದು ನ ಪ್ರತಿ ವರ್ಷ ಬಾಯಿ ಬೀಗ ಹಾಕೊಂಡು ಪೆಂಜಿನ ಸೇವೆ ಮಾಡ್ಕೊಂಡು ನಡ್ಕೊಂಬತ್ತಾ ಇದೆ.
ಬಾಯಿ ಬೀಗ ಹಾಕಿಸ್ಕೊಂಡು ಬರ್ತಾರೆ.
ಈ ಮೈಸೂರಿನ ಕಟ್ಟಿದಂತಹ ನಮ್ಮ ವೀರನಗೆರೆ ಒಂದು ಐತಿಹಾಸಿಕವಾಗಿ ತನ್ನದೇ ಆದಂತಹ ಒಂದು ಹಿನ್ನೆಲೆ ಉಳ್ಳಂತಹ ಒಂದು ಏರಿಯಾ ಆಗಿದ್ದು, ಅಲ್ಲಿ ಎಲ್ಲ ನಮ್ಮ ಸಮುದಾಯದ ವೀರರು ಇರ್ತಕ್ಕಂಥ ಒಂದು ನಗರದ ಹೃದಯ ಭಾಗ. ಇಲ್ಲಿ ನಮ್ಮ ಪೂರ್ವಿಕರ ಕಾಲದಿಂದಲೂ ಕೂಡ ನೂರಾರು ವರ್ಷಗಳಿಂದ ಕಾಲ್ನಡಿಗೆ ಮುಖಾಂತರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸುಮಾರು ಐನೂರಕ್ಕೂ ಹೆಚ್ಚು ಅಲ್ಲಿನ ನಿವಾಸಿಗಳು ಪಾದಯಾತ್ರೆ ಮುಖಾಂತರ ಮಹದೇಶ್ವರ ಬೆಟ್ಟಕ್ಕೆ ತಲುಪಿ ಅಲ್ಲಿಂದ ಒಂದು ಪಲ್ಲಕ್ಕಿ ಉತ್ಸವವನ್ನು ಮೆರವಣಿಗೆ ಮುಖಾಂತರ ಬಂದು ಇವತ್ತು ಕಾರಂಜಿಕೆರೆಯಲ್ಲಿರ್ತಕ್ಕಂಥ ಮಹದೇಶ್ವರ ದೇವಸ್ಥಾನದಲ್ಲಿ ಬೃಹತ್ ಪರವನ್ನು ಮಾಡೋ ಮುಖಾಂತರ ಇಲ್ಲಿನ ನಿವಾಸಿಗಳು ಏನು ಅವರ ಒಂದು ಕಷ್ಟಗಳು ಮತ್ತು ಅವರು ಹರಕೆ ಮಾಡ್ಕೊಂಡಿರ್ತಕ್ಕಂಥದ್ದು ನಿವಾರಣೆಯಾಗಿರುತ್ತೆ.
ನಮ್ಮ ಮೊಹಲ್ಲಾದಲ್ಲಿ ಪ್ರಥಮ ಪ್ರಜೆಯಾಗಿ ಮಹಾನಗರ ಪಾಲಿಕೆಯಲ್ಲಿ ಒಂದು ಇದಾಗಿದ್ದರು, ಕೌನ್ಸಿಲರಾಗಿ ಮುಂದುವರ್ಸ್ಕೊಂಡು ಬಂದಿದ್ದರು. ಅದೇ ಮಾರ್ಗದರ್ಶನದಲ್ಲಿ ನಮ್ಮ ಜಿ ಶಂಕರ್ ಅವರು ಮತ್ತು ಎಂ ನಾರಾಯಣಪ್ಪ ಮಾಜಿ ನಗರ ಪಾಲಿಕೆ ಸದಸ್ಯರು ಕೂಡ ಇವರ ಮಾರ್ಗದರ್ಶನದಲ್ಲಿ ನಾವು ಇದನ್ನು ಮುಂದುವರಿಸ್ಕೊಂಡು ಮುಂದಿನ ಪೀಳಿಗುವೆ ನಮ್ಮ ಮುಂದೆ ಏನು ನಡೀತಿತ್ತು ಅದನ್ನು ನಡ್ಸ್ಕೊಂಡು ಹೋಗೋಂಥ ಕಾರ್ಯಗಳು ಆಗಲಿ ಅಂತ ನಮ್ಮ ಎಲ್ಲ ನಮ್ಮ ಜನಾಂಗ ಹಾಗೂ ನಮ್ಮ ಕಿರಿಯ ಹುಡುಗರು ಆಗಲಿ, ಯಾವ ಯೂತ್ ಅವರು ಆಗಲಿ, ಈ ಜನಾಂಗದ ವರ್ಗದಕ್ಕೆ ಸ್ವಲ್ಪ ಮಟ್ಟಿಗೆ ಒಂದು ಮುಂದೆ ನಡ್ಸ್ಕೊಂಡು ಹೋಗೋಂಥ.
ಭಾಗ್ಯಜ್ಯೋತಿ ಟೆಕ್ಸ್ಟೈಲ್ಸ್, ಕ್ವಾಲಿಟಿ ಮತ್ತು ಬೆಲೆಯ ವಿಶ್ವಾಸ. ನಲವತ್ತೇಳು ವರ್ಷ ಪೂರೈಸಲು ಸಹಕರಿಸಿದ ನಮ್ಮೆಲ್ಲ ಗ್ರಾಹಕರಿಗೆ ಧನ್ಯವಾದಗಳು. ನಮ್ಮಲ್ಲಿ ಎಲ್ಲ ಶರ್ಟಿಂಗ್, ಶೂಟಿಂಗ್ ಮತ್ತು ಸಿಂಥೆಟಿಕ್ ಫ್ಯಾನ್ಸಿ ಕಾಟನ್ ಸೀರೆಗಳು, ಕಾಟನ್ ಸೀರೆಗಳು, ಡಿಸೈನರ್ಗಳು ಹಾಗೂ ಕುರ್ತಿ ಸೆಟ್ಗಳು ದೊರೆಯುತ್ತವೆ. ಎಲ್ಲಾ ವಿಧವಾದ ಸೀರೆಗಳು ಮನೆಯಲ್ಲಿ ಮಾರಾಟಕ್ಕೆ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ.
ನಮ್ಮದೊಂದು forty five to fifty years shop. Traditional pant, shirts, sarees ಎಲ್ಲ ದೊರೆಯುತ್ತದೆ. ಸ್ಯಾರೀಸ್ ಐಟಮ್ ಹೋಲ್ಸೇಲಲ್ಲೂ ಕೂಡ ದೊರೆಯುತ್ತದೆ. ರೀಸನಬಲ್ ಪ್ರೈಸಲ್ಲಿ ಉತ್ತಮ ಗುಣಮಟ್ಟದ ಪದಾರ್ಥಗಳನ್ನು ಕೊಡ್ತೇವೆ. ವಿಶ್ವಾಸದಿಂದ ತಗೊಂಡು ಹೋಗಿ.
ಒಮ್ಮೆ ಭೇಟಿ ಕೊಡಿ. ಕಾಮನಗುಡಿ ಸರ್ಕಲ್ ಹತ್ತಿರ, ಮಹಾವೀರ ಭವನದ ಎದುರು, ಆನೆಕೆರೆ ಬೀದಿ ಹತ್ತಿರ, ಜೈನರ ಬೀದಿ, ಮಂಡ್ಯ. ಸಂಪರ್ಕಿಸಿ ಹರೀಶ್ ಶೇರಿಯಾ. ದೂರವಾಣಿ ಸಂಖ್ಯೆ nine eight double four zero nine two four nine five.
Mandya Smiles, S T Jayaram minimally invasive laser and endoscopic surgeries, Mandya. ಮಲ ವಿಸರ್ಜನೆಯಲ್ಲಿ ರಕ್ತ ಬರುವುದು, ಕೀವು ಬರುವುದು, ಮೊಳಕೆ ಸಿಗುವುದು ಕಂಡುಬಂದಲ್ಲಿ ಉದಾಸೀನ ಮಾಡಬೇಡಿ. ಅಮೆರಿಕ, ಜರ್ಮನಿ ಹಾಗೂ ಕಿಂಗ್ ಜಾರ್ಜ್ ಯೂನಿವರ್ಸಿಟಿಯಲ್ಲಿ ತರಬೇತಿ ಪಡೆದ ನುರಿತ ತಜ್ಞರಿಂದ ಲೇಸರ್ ಚಿಕಿತ್ಸೆ ಮಾಡಿಸಿಕೊಳ್ಳಿ.
ನಿಮಗೆ ಮಲ ವಿಸರ್ಜನೆಯಲ್ಲಿ ರಕ್ತ ಬಂದರೆ ಉದಾಸೀನ ಮಾಡಬೇಡಿ. ದಯವಿಟ್ಟು ಕೂಡಲೇ ನುರಿತ ತಜ್ಞರನ್ನು ಭೇಟಿ ಮಾಡಿ. ಬನ್ನಿ ಸ್ಮೈಲ್ಸ್ಗೆ ಲೇಸರ್ ಚಿಕಿತ್ಸೆ ಮಾಡಿಸಿಕೊಳ್ಳಿ. ಪೈಲ್ಸ್ ಇಲ್ಲದೆ ಹೋಗಿ.
ಮಹಿಳೆಯರಿಗೆ ಮಹಿಳಾ ವೈದ್ಯರಿಂದ ಪರೀಕ್ಷೆ ಮಾಡಲಾಗುವುದು. ಯಶಸ್ವಿನಿ ಹಾಗೂ ರಾಷ್ಟ್ರೀಯ ಸ್ವಾಸ್ಥ್ಯ ಬಿಮಾ ಯೋಜನೆಗೆ ಒಳಪಟ್ಟಿದೆ. ಎಸ್ ಟಿ ಜಯರಾಮ್ ಆಸ್ಪತ್ರೆ, ಮಂಡ್ಯ.